ದಕ್ಷಿಣ ಕಾಶಿ ಎಂದೇ ಹೆಸರಾಗಿರುವ ಹರಿಹರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗುತ್ತೂರು ಗ್ರಾಮದಲ್ಲಿ ಸ್ಮಶಾನ ಭೂಮಿ ಇಲ್ಲದೆ ಮಳೆಗಾಲದಲ್ಲಿ ಸಾವಾದರಂತೂ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಮೃತ ವ್ಯಕ್ತಿಯನ್ನು ಮಣ್ಣು ಮಾಡುವುದೇ ದುಸ್ಸಾಹಸವಾಗಿದೆ. ಮಳೆ ಬಂದು ತುಂಗಭದ್ರಾ ನದಿಯು ಧುಮ್ಮಿಕ್ಕಿ ಹರಿಯುತ್ತಿದೆ. ಇದೇ ನದಿಯಿಂದ ಬಂದ ಹಿನ್ನೀರಿನಲ್ಲಿ ಮೃತದೇಹವನ್ನು ಹೊತ್ತುಕೊಂಡು ಹೋಗಿ ಶವ ಸಂಸ್ಕಾರ ಮಾಡುವ ದೃಶ್ಯ ನಿಜಕ್ಕೂ ಮನಕಲುಕುವಂತಿದೆ. ಸರ್ಕಾರವು ಇತ್ತ ಕಡೆ ಗಮನಹರಿಸಿ ಸಮಾನತೆಯ ಪಾಠ ತಿಳಿಸಿಕೊಡಬೇಕು. ಸ್ಮಶಾನ ಭೂಮಿಯನ್ನು ಕೂಡಲೇ ಒದಗಿಸಬೇಕೆಂದು ಗ್ರಾಮದ ದಲಿತ ಮುಖಂಡರು ಆಗ್ರಹಿಸಿದರು. ಈ ಹಿಂದೆ ಸ್ಮಶಾನದ ವಿಷಯವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಎಷ್ಟೋ ಬಾರಿ ಮನವಿ ಮಾಡಿಕೊಂಡರೂ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದರೂ ರುದ್ರಭೂಮಿಗಾಗಿ ಹೋರಾಟದಲ್ಲಿ ತಮ್ಮ ಜೀವವನ್ನು ಸವಿಸುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು.
ನಾವು ಅಲ್ಲಿ ತನಕ ಬಂದ್ಬಿಟ್ವಿ.
ಇಲ್ಲಿ ನೋಡಿ ಸಾ, MP MLಗಳು ಎಲ್ಲ ಅರ್ಜಿ ಕೊಟ್ಟವಿ, ಮನವಿ ಸಲ್ಲಿಸೇವಿ. ಆದ್ರೆ ಅದ್ರ ಬಗ್ಗೆ ಯಾರು ಇದನ್ನ ತಗೊಂಡಲ್ಲ. ಅದನ್ನ ಬಂದು ಯಾರು ಈ ಕಡೆ ಬಂದು ಎಲೆಕ್ಷನ್ ಮೂಮೆಂಟ್ನಾಗ ಬರ್ತಾರ, ನಮಗೆ ಅನೌನ್ಸ್ಮೆಂಟ್ ಇದು ಹೇಳಿ ಹೋಕಾರ, ಅವರು ಆಶ್ವಾಸನೆ ಕೊಟ್ಟು ಹೋಕಾರ. ತಿರುಗಿ ಬಂದು ಮತ್ತೇನು ಅಂತಂತಂದು ಅವ್ರು ಏನು ತಿರ್ಗಿ ಹಾಕಿ ನೋಡಲ್ಲ. ಈ ಥರ ಹೊಳೆ ತುಂಬಿದಾಗ ನಮ್ಗೆ ಯಾರು ಬಂದು ಅವರು ಇದನ್ನ ವಿಚಾರ ಮಾಡೋದಲ್ಲ. ನಾ ಬಂದು ಈಗ ನೋಡಿ ಸರ್, ಆ ಕಡೆ ಎಲ್ಲ ಕಾಣ್ತೈತೆ ಜನಗಳೆಲ್ಲ ಅಂತಂದ್ರೆ ನೀರು ತುಂಬ್ಕೊಂಡು ಮತ್ತೆ ಜನಗಳೈತ್ರ ನೀರಲ್ಲಿ ಬಿಟ್ಟು ನಾವು ಮನೆಗೆ ಹೋಗ್ಬೇಕಾ ಸರ್. ನಮಗೆ ಇಲ್ಲಿ ಉಗಿಯಾಕ ಮಶಾಣಗಳಿಲ್ಲ.
ಅಂದ್ರೆ ಸತ್ತವ್ರ ಜೊತೆಗೆ ನೀವು ಸಹಾಯ ಪರಿಸ್ಥಿತಿ ಬಂದೈತೆ.
ಮತ್ತೆ ಹಂಗಾಗಿ ಸರ್, ಫುಲ್ ನೀರು ತುಂಬಿದಾಗ ಮತ್ತೆ ನಾವೆಲ್ಲಿ ಗುಂಡಿಯಾಗ ಹೋದ್ರಪ್ಪ ನಮ್ದು ಮುಗಿದು ಸರ್, ಹಂಗಾಗದ ಆಟ.
ಇದನ್ನೆಲ್ಲ ಇದನ್ನ ನೋಡಿದ್ರೆ ಅಧಿಕಾರಿಗಳು ಅಥವಾ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತೈತೆ ಅನ್ಸಲ್ವಾ?
ಆಯ್ತು, ಮತ್ತೆ ಹಿಂಗಾಗ ಸರ್ ನೋಡಿ, ಎಲ್ಲ ಮನವಿ ಭಾಳ ಕೊಟ್ಟಾವ ಸರ್, ಅವ್ರು ಏನೋ ಸ್ಪಂದಿಸ್ತಾ ಇಲ್ಲ ನಮಗೆ.
ನೀವೇನು ಕೇಳ್ಕೊಳ್ತೀರಿ ಕೊನೆಯದಾಗಿ ಅಧಿಕಾರಿಗಳ ಅಥವಾ ರಾಜಕೀಯ ಸಂಬಂಧಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳಲ್ಲಿ ಏನು ಕೇಳ್ಕೊಳ್ತೀರಿ? ನಿಮಗೇನು ಬೇಕು?
ಮಶಾಣ ಬೇಕು ನಮ್ಗೆ. ಮಶಾಣ ಅಂತ ಭಾಳ ಸಲ ಹಿಂಗೆ ಕೇಳೇವಿ, ಆದ್ರೆ ಅವ್ರು ಯಾರು ನಮ್ಮ ಬಗ್ಗೆ
ಸ್ಮಶಾನ ಬೇಕು, ಸ್ಮಶಾನಕ್ಕೆ ಸರಾಗವಾದ ರಸ್ತೆ ಬೇಕು.
ರಸ್ತೆ ಬೇಕು. ರಸ್ತೆ ಇಲ್ಲ, ಮಳೆ ಬಂತಪ್ಪ ರಸ್ತೆ ಇಲ್ಲ, ಭಾಳ ಸಮಸ್ಯೆ ಆಗ್ಬಿಟ್ಟೈತೆ ನಮ್ಗೆ.
ಯಾವಾಗಲೂ ಇದೇ ಥರ ಸಮಸ್ಯೆ ಆಗುತ್ತಾ?
ಈಗೆಲ್ಲ 40-50 ವರ್ಷದಿಂದ ನಮ್ಮ ಅಜ್ಜರ ಕಾಲದಿಂದ ಇದೇ ಆಗ್ಯದ.
ಅಜ್ಜ ಮುತ್ತಜ್ಜ ಕಾಲದಿಂದನೂ ಅದೇ ಇರೋದ್ರಿ. ಅಜ್ಜ ಮುತ್ತಜ್ಜ ಕಾಲದಿಂದನೂ ಅದೇ ಇರೋದು.
ಗ್ರಾಮದ ಹಿರಿಯರಾದ ದೊಡ್ಮನಿ ಕೊಟ್ರಪ್ಪ, NKD Kotrappa, Anjinappa, ಸದಸ್ಯರು DKG Anjinappa, JDM Anjinappa H, BC Nagaraj, Markandappa, Bolappa, Basavarajappa, Chowdappa, Bhutappara Halappa, Ningappa Chikkoluru, Hanumanthappa, Bailappa Dodmani, Basappa Kulwar, Hanumanthappa MB, Avinash, MD Nagaraj, Maridev ಮುಂತಾದವರು ತಮ್ಮ ಅಳಲನ್ನು ತೋಡಿಕೊಂಡರು. ಅಲ್ಲದೆ ಶೀಘ್ರವೇ ಕ್ರಮ ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಆಗ್ರಹಿಸಿದರು.